ಸೊ ನಿಯರ್ಲಿ ಒನ್ ಡೇ, ಅಂದರೆ ಅವತ್ತಿನ ದಿನ ನೈಟಿಂದ ನಾನು ಮಾರ್ನಿಂಗ್ವರೆಗೆ ಮೆಜೆಸ್ಟಿಕ್ಕಲ್ಲಿ ಮಲಗಿದ್ದೀನಿ. ರಿಯಾಲಿಟಿ ಏನಾಯ್ತು ಅಂದರೆ ನನಗೆ ವಾಪಸ್ ಬರೋಣ ಅನ್ಸ್ಬಿಟ್ಟು. ಸ್ಯಾಲ್ರಿ ಫಿಕ್ಸ್ ಆಗಿತ್ತು 1200 ರೂಪಾಯಿ ನಂದು ಫಸ್ಟ್ ಸ್ಯಾಲ್ರಿ. ಅದೇ ನನ್ನ ಲೈಫ್ ಚೇಂಜ್ ಮಾಡುವ ಪ್ಲೇಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಷ್ಯಂ ಸರ್ಕಲ್ ಅಂದರೆ ರಾಜಾಜಿನಗರ್ ಭಾಷ್ಯಂ ಸರ್ಕಲ್ ಅಲ್ಲಿ ಸಮುದ್ರ ಹೋಟೆಲ್ ಅಂತ. ಇವನ್ ಅಪ್ಪ ಅಮ್ಮಗೂ ನಾನು ಏನಾದರೂ ಅಚೀವ್ ಮಾಡಿ ತೋರಿಸ್ಬೇಕು ಅನ್ನೋ ಕೋಪ ಇತ್ತು. ಮತ್ತೆ ನೆಂಟರುಗಳಾಗ್ಲಿ ಎಲ್ಲರ ಮೇಲೂ ಕೋಪನೇ ಇದ್ದಿದ್ದು ನನಗೆ ಅವಾಗ. ನಾನು ಚಿಕ್ಕಾಗಿಂದ ನಾನು ಇಲ್ಲಿವರೆಗೆ ಏನು ಓದಿಸಿದಾರಲ್ವಾ, ನಾನು ಆ ದುಡ್ಡನ್ನು ದುಡ್ದು ಮನೆಗೆಲ್ಲದು ಕೊಟ್ಟು ನಾನು ಇನ್ನು ಇಲ್ಲಿಗೆ ಬರೋದೇ ಇಲ್ಲ ಅನ್ನೋ ಲೆವೆಲಿಗೆ ನಂಗೆ ಕೋಪ ಬಂದಿತ್ತು ಅವಾಗ. ಫಾರಿನ್ ರೆಸ್ಟೋರೆಂಟ್ ಆಗಿದ್ರು ಕೂಡ ನನಗೆ ಸ್ಮೋಕ್ ಮತ್ತೆ ಡ್ರಿಂಕ್ಸ್ ಕಡೆ ನನಗೆ ಅಂದ್ರೆ ಬೇಕು ಅಂತ ನಂಗೆ ಅನಿಸ್ಲೇ ಇಲ್ಲ. ಏನಕ್ಕಂದ್ರೆ ನನ್ನ ಮೈಂಡಲ್ಲಿ ಇದ್ದಿದ್ದು ಆ ದ್ವೇಷ ಅಂತಾರಲ್ಲ ಅದು. ಓನರ್ ಬಂದು ಬೈಯೋರು, ಬರೀ ಜಿಮ್ ಮಾಡ್ತೇನೇನು, ಕೆಲಸನೇ ಮಾಡಲ್ಲ ಅಂತೆಲ್ಲ ಬೈತಾ ಇದ್ರು. ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇದೀಯಾ, ನೀನೇನು ವರ್ಕೌಟ್ ಮಾಡ್ತಾ ಇದೀಯ ಅಂತ ನನ್ಗೆ ಕೇಳೋರು. ನನಗೆ ಆನ್ಸರೇ ಇರ್ತಾ ಇದ್ದಿಲ್ಲ ಅವಾಗ. ಬಟ್ ನೆಕ್ಸ್ಟ್ ಡೇ ಏನ್ ಮಾಡಿದ್ದು ಅಂದ್ರೆ, ನಾನೊಂದು 30 ಕೆಜಿ ಲಿಫ್ಟ್ ಮಾಡ್ತಿದ್ರೆ ನಾನು ಲಿಫ್ಟ್ ಮಾಡಿದ್ದು 40 ಕೆಜಿ. ಏನಕ್ಕಂದ್ರೆ ಅವರಿಗೋಸ್ಕರ. ಯಾವ ಬೆಂಗಳೂರಿಗೆ ಇಳಿದೆ, ಮಳೆ ಬರ್ತಾ ಇದೆ, ಮಿಡ್ ನೈಟು, ಮತ್ತೆ ಒಂಥರ ನಾಚಿಕೆ ಸ್ವಭಾವ ನಿಮ್ಗೆ ಗೊತ್ತಿರ್ಬೋದು. ಅಂದ್ರೆ ಶೃಂಗೇರಿ ಎಲ್ಲರೂ ತುಂಬಾ ಅಂದ್ರೆ ರೆಸ್ಪೆಕ್ಟೆಡ್ ಫ್ಯಾಮಿಲಿಯಿಂದ ಎಲ್ಲರೂ ಬಂದಿರ್ತಾರೆ. ಒಂದು ಎಲ್ಲರಿಗೂ ಒಂದು ಅಂದ್ರೆ ಬೇರೆ ತರ ಇರಲ್ಲ. ನೀವು ಧಾರವಾಡ ಇಲ್ಲ ಮಂಡ್ಯ ಆ ಕಡೆ ಎಲ್ಲ ಹೋದ್ರೆ ಸ್ವಲ್ಪ ರಫ್ ಆಗಿರ್ತಾರೆ ಜನಗಳು, ಸ್ವಲ್ಪ ಅಂಜಿಕೆ ಇರುತ್ತೆ.
ತುಂಬಾ ಅಂಜಿಕೆ ಇರುತ್ತೆ ಹೊರಗಡೆ ಮಾತಾಡ್ಲಿಕ್ಕೆಲ್ಲ.
ಹೌದು, ಅಂದ್ರೆ ಒಬ್ರನ್ನ ಮಾತಾಡ್ಸ್ಲಿಕ್ಕೂ ಒಂದು ನಾಚಿಕೆ ತರ ಇರುತ್ತೆ, ಆ ತರ ಇರುತ್ತೆ.
ಹ್ಮ್ ಹ್ಮ್.
ನಾವ್ ಇಲ್ಲಿ ಏನೇ ಜೋರಿದ್ರು ಹೊರಗಡೆ ಬೆಂಗಳೂರಿಗೆ ಹೋದಾಗ ಅದಾಗಲ್ಲ ಅಲ್ಲಿ.
ಹೌದು ಹೌದು ಹೌದು
ಸೊ ಒಂದು ಹೋಟೆಲಿಗೆ ಧೈರ್ಯ ಮಾಡಿ ಕೇಳಿದೆ, ಏನಾದ್ರು ಜಾಬ್ ಸಿಗುತ್ತಾ ಅಣ್ಣ ಅಂತ. ಅವಾಗ ಏನಾಯ್ತು ಅಂದ್ರೆ, ಹೇಳ್ದಲ್ಲ ಮಿಡ್ ನೈಟ್ ಆಗಿತ್ತು. ಯಾರನ್ನು ಬೇಕಾದ್ರೆ ನೋಡಿ, ನೀವು ಸಡನ್ ಆಗಿ ಹೋದ್ರೆ ಮಿಡ್ ನೈಟ್ ಅಲ್ಲಿ ಯಾರು ಜಾಬ್ ಕೊಡಲ್ಲ. ಯಾಕಂದ್ರೆ ಅವರು ಭಯ ಪಡ್ತಾರೆ, ಓ ಎಲ್ಲಿಂದನೋ ಬಂದಿದ್ದಾನೆ ಇವನೇನಕ್ಕೆ ಇರ್ಬೋದು ಅಂತ ಯಾರನ್ನೂ ನಂಬಲ್ಲ.
ಹೌದು ಹೌದು.
ಬೆಂಗಳೂರಲ್ಲಿ ನಂಬರ್ ಒನ್ ಅಂದ್ರೆ ಯಾರನ್ನೂ ಯಾರು ನಂಬಲ್ಲ. ಅದೇ ಹಳ್ಳಿ ಕಡೆ ಆದ್ರೆ ಒಂದು ಊಟಕ್ಕಾದ್ರೂ ಏನಾದ್ರು ಒಂದು ಹಾಕ್ತಾರೆ, ಬಟ್ ಬೆಂಗಳೂರಲ್ಲಿ ಯಾರನ್ನೂ ಯಾರು ನಂಬಲ್ಲ. ಅದು ತಪ್ಪು ಅಂತನೂ ಅಲ್ಲ. ನಾನು ನೈಟ್ ಹೋಗಿ ಕೇಳಿದಾಗ ಅವ್ರು ಕೇಳ್ತಿದ್ರು, ಒಂದು ವೋಟರ್ ಐಡಿ ಕೊಡು ನಿಂದು ನೋಡೋಣ ಅಂತ. ನಾನು ಮನೇಲಿ ಏನ್ ಡಿಸೈಡ್ ಮಾಡಿ ಹೋಗಿದ್ದೆ ಅಂದ್ರೆ, ಆ ಟೈಮಲ್ಲಿ ಹೋಗುವಾಗ ಅಂದ್ರೆ ಅಪ್ಪ ಅಮ್ಮನ ಜೊತೆ ಗಲಾಟೆ ಆಗ್ತಾ ಇತ್ತು, ಮತ್ತೆ ಫ್ಯಾಮಿಲಿ ಜೊತೆ ಗಲಾಟೆ ಆಗ್ತಿತ್ತಲ್ವಾ. ಸೊ ಊರಿಂದ ಯಾವ ತರ ಡಿಸೈಡ್ ಮಾಡಿ ಹೋಗಿದ್ದೆ ಅಂದ್ರೆ, ನಾನು ಚಿಕ್ಕಾಗಿಂದ ನಾನು ಇಲ್ಲಿವರೆಗೆ ಏನು ಓದಿಸಿದಾರಲ್ವಾ, ನಾನು ಆ ದುಡ್ಡನ್ನು ದುಡ್ದು ಮನೆಗೆಲ್ಲದು ಕೊಟ್ಟು ನಾನು ಇನ್ನು ಇಲ್ಲಿಗೆ ಬರೋದೇ ಇಲ್ಲ ಅನ್ನೋ ಲೆವೆಲಿಗೆ ನಂಗೆ ಕೋಪ ಬಂದಿತ್ತು ಅವಾಗ. ಸೊ ಆಗ ನಾನು ಏನೂ ತಗೊಂಡು ಹೋಗಿಲ್ಲ. ಅಂದ್ರೆ ಇವಾಗ ಒಂದು ಮೊಬೈಲ್ ಇಲ್ಲ ಅಂದ್ರೆ ಒಂದು 15 years back mobile use ಮಾಡ್ತಾ ಇದ್ದಿಲ್ಲ. ಮೊಬೈಲ್ ಇಲ್ಲ, ವೋಟರ್ ಐಡಿ ಇಲ್ಲ, ಏನೂ ಇಲ್ಲ. ಜಸ್ಟ್ ನನ್ನ ಕೈಯಲ್ಲಿ ಇದ್ದಿದ್ದು 20ರಿಂದ 25 ರೂಪಾಯಿ ಇರ್ಬೋದು ಅಷ್ಟೇನೆ. ಸೊ ಅವಾಗ ಅವ್ರು ಹೇಳ್ತಾ ಇದ್ರು, ಇಲ್ಲ ನಿನಗೆ ವೋಟರ್ ಐಡಿ ಏನಾದರೂ ತೋರಿಸ್ಬೇಕಾಗತ್ತೆ, ಇಲ್ಲಾಂದ್ರೆ ಕೊಡ್ಲಿಕ್ಕಾಗಲ್ಲ, ಇಲ್ಲಾಂದ್ರೆ ನೀವು ಮಾರ್ನಿಂಗ್ ಬನ್ನಿ, ಮಾರ್ನಿಂಗ್ ಬಂದಾಗ ನಿನ್ ನೋಡೋಣ ಅಂತ ಹೇಳ್ತಾ ಇದ್ರು. ಸೊ ನಿಯರ್ಲಿ ಒನ್ ಡೇ ಅಂದ್ರೆ ಅವತ್ತಿನ ದಿನ ನೈಟಿಂದ ನಾನು ಮಾರ್ನಿಂಗ್ವರೆಗೆ ಮೆಜೆಸ್ಟಿಕ್ಕಲ್ಲಿ ಮಲಗಿದ್ದೀನಿ. ಬಟ್ ಅವಾಗ ಅಂದ್ರೆ ರಿಯಾಲಿಟಿ ಏನಾಯ್ತು ಅಂದ್ರೆ, ನನಗೆ ವಾಪಸ್ ಬರೋಣ ಅನ್ಸ್ಬಿಡ್ತು. ಆಗಿಲ್ಲ ನನಗೆ, ಅಂದ್ರೆ ಇನ್ನೊಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಬಸ್ ಚಾರ್ಜಿಗೆ ಏನಿದೆ ಅದು ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅನ್ಸ್ಬಿಡ್ತು. ನಮ್ಮ ಮೆಜೆಸ್ಟಿಕ್ಕಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅನ್ಸುತ್ತೆ, ನಂಗೆ ಇವಾಗ ಕ್ಲಿಯರ್ ನೆನಪಿಲ್ಲ, ಬಟ್ ಮಲಗಿದ್ದೀನಿ ನೈಟ್ ಫುಲ್ಲು. ಮಳೆ ಬರ್ತಾ ಇತ್ತು, ಮತ್ತೆ ಅಲ್ಲಿ ನಿಮಗೆ ತುಂಬ ತೊಂದರೆಗಳಿರುತ್ತೆ. ಅಂದ್ರೆ ನಿಮಗೆ ಗೊತ್ತಿರ್ಬೋದು ಬೆಂಗಳೂರು ಅಂದ್ರೆ ಬಂದು ದುಡ್ಡು ಕೇಳೋರು, ಆ ಥರ ತುಂಬ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ.
ಅದೊಂದು ಕೆಟ್ಟ ಅನುಭವ. ಏನಕ್ಕಂದ್ರೆ ನಾನು ಲೈಫಲ್ಲೇ ಹುಟ್ಟಿದಾಗಿಂದ ಅದೊಂದು ಆ ಏಜ್ವರೆಗೆ ಆ ಥರ ಮಳಗೆ ಗೊತ್ತಿಲ್ಲ ನನಗೆ. ಬಟ್ ನಾನು ಅನ್ಕೊಂಡೆ ಅದನ್ನೇ, ದುಡ್ಡಾದ್ಮೇಲೆ ಹೊರಗಡೆ ಅಂದ್ರೆ ಬಸ್ ಚಾರ್ಜ್ ಏನಿದೆ ಉಳಿದಿದ್ದು ಅಡ್ಜಸ್ಟ್ ಮಾಡಿ ಮತ್ತೆ ಶೃಂಗೇರಿ ಬರೋಣ ಅಂತ ಅನ್ಸ್ಬಿಡ್ತು. ಅಂದ್ರೆ ಇವಾಗ ಅಪ್ಪ ಅಮ್ಮ ಬೈಲಿ ಇಲ್ಲ ನೆಂಟ್ರು ಎಲ್ಲ ಏನ್ ಮಾಡ್ತಾ ಇದ್ರು ಅದೇನೇ ಅದಕ್ಕಿಂತ ಬೆಟರ್ ಅಂತ ಅನಿಸ್ತು ಆ ಬೆಂಗಳೂರಿಂದ ಸಿಚುವೇಶನ್ ನೋಡಿ. ಹೇಳಿದ್ನಲ್ಲ, ಅವಾಗ ಏನಾದ್ರು ನನ್ನ ಹತ್ರ 250 ರೂಪಾಯಿ ಇದ್ದಿದ್ರೆ ನಾನು ಇಷ್ಟೆಲ್ಲ ಅಚೀವ್ ಮಾಡ್ಲಿಕ್ಕೆ ಆಗ್ತಾನೆ ಇದ್ದಿಲ್ಲ. ಏನ್ ಮಾಡ್ತಾ ಇದ್ದೆ ಅಂದ್ರೆ ನಾನು ಬೆಂಗಳೂರಿಂದ ಶೃಂಗೇರಿ ಬಸ್ ಹತ್ಕೊಂಡ್ ಬರ್ತಾ ಇದ್ದೆ. ನನಗೆ ಆ ಕಷ್ಟ ನೋಡಿ ದೇವ್ರು ನನ್ಗೆ ಏನ್ ಮಾಡಿದಾನೆ ಅಂದ್ರೆ ಎರಡನೇ ಅಂದ್ರೆ ಪ್ಲಾನ್ ಬಿ ಇಲ್ಲ ಇನ್ನೊಂದು ಚಾಯ್ಸ್ ಅನ್ನೋದು ನನಗೆ ಇನ್ನೊಂದು ರೋಡ್ ಅನ್ನೋದು ಕೊಡ್ಲೇ ಇಲ್ಲ. ಕೊಟ್ಟಿದ್ದು ಒಂದೇ ರೋಡ್, ಅಂದ್ರೆ ನೀನು ಫೇಸ್ ಮಾಡಿ ಹೋಗು, ಫೇಸ್ ಮಾಡಿ ಹೋಗು ಅಷ್ಟೇ, ಪ್ಲಾನ್ ಬಿ ಅನ್ನೋದು ಇಲ್ವೇ ಇಲ್ಲ ಆಯ್ತು. ಸೊ ನೆಕ್ಸ್ಟ್ ಡೇ ಹೋದೆ, ಇನ್ನೊಂದೆರಡು ಹೋಟೆಲಲ್ಲಿ ಕೇಳಿದೆ, ಅಂದ್ರೆ ಮೆಜೆಸ್ಟಿಕ್ ಸರೌಂಡಿಂಗ್ ಅಲ್ಲೇ. ನಾರ್ಮಲ್ ಆಗಿ ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಸ್ವಲ್ಪ ತುಂಬಾ ರಫ್ ಏರಿಯಾ, ಅದು ತುಂಬಾ ರಫ್ ಆಗಿರುತ್ತೆ, ನಮ್ಮ ಜನಗಳು ತುಂಬಾ ಜಾಸ್ತಿ ಇರುತ್ತೆ. ಬಟ್ ನನಗೆ ಅದು ಬೆಂಗಳೂರಿಗೆ ಫಸ್ಟ್ ಹೋದಾಗ ನನಗೇನೂ ಗೊತ್ತಿದ್ದಿಲ್ಲ, ಯಾವುದು ಏನು ಏರಿಯಾ ಏನೂ ಐಡಿಯಾ ಇಲ್ಲ, ಅದು ಮೆಜೆಸ್ಟಿಕ್ ಅನ್ನೋದೇ ನಂಗೆ ಕರೆಕ್ಟಾಗಿ ಗೊತ್ತಿದ್ದಿಲ್ಲ ಆಕ್ಚುಲ್ ಆಗಿ. ಸೊ ನೆಕ್ಸ್ಟ್ ಡೇ ಹೋಗಿ ಕೇಳಿದೆ, ಕೇಳಿದಲ್ಲೆಲ್ಲ ಅದೇನೆ, ನಿಂದು ವೋಟರ್ ID ಕೊಡು, ಇಲ್ಲ ಎಲ್ಲೂ ಜಾಬ್ ಸಿಗ್ತಾ ಇದ್ದಿಲ್ಲ ಅಲ್ಲಿ ನನಗೆ. ಅವಾಗೇನಾಯ್ತು, ನಾನೊಂದು ಚಿಕ್ಕ ಬ್ಯಾಗ್ ಇತ್ತು ಅನ್ಸುತ್ತೆ ನನ್ನ ಕೈಯಲ್ಲಿ. ನಾರ್ಮಲ್ ಒಬ್ರು ಅಂದ್ರೆ ಬ್ರೋಕರ್ ಅಂತ ಇರ್ತಾರೆ ಅಲ್ಲಿ, ಅಂದ್ರೆ ಈ ತರ ಓಡಾಡೋ ಹುಡುಗರ್ನ ಅವ್ರು ನೋಡ್ತಾ ಇರ್ತಾರೆ. ಬ್ರೋಕರಿಗೆ ಏನು ಅಂದ್ರೆ ಅವ್ರೇನಾದ್ರು ನಿಮ್ಮನ್ನ ಜಾಬ್ ಸೇರಿದ್ರಲ್ಲ ಆ ಥರ ಹುಡುಗರ್ನ, ಅವ್ರಿಗೊಂದು 100 ರೂಪಾಯಿ 200 ರೂಪಾಯಿ ಸಿಗುತ್ತೆ. ಸೊ ನಾನು ಆ ಥರ ಓಡಾಡ್ತಿದ್ದೆ ನೋಡು, ಒಬ್ಬ ಹುಡುಗ ಒಬ್ಬ ಏಜ್ ಆದವ್ರು ಅನ್ಸುತ್ತೆ, ಅವ್ರ ನೇಮ್ ಯಾರು ನಂಗಿನ್ನೂ ನೆನಪಿಲ್ಲ. ಅವ್ರು ಹೇಳಿದ್ರು, ಓಕೆ ನಿಂಗೆ ಹುಡುಕ್ತಾ ಇದೆಯಾ ಜಾಬ್ ಅಂತ. ಹೌದು ಅಂತ ಹೇಳಿದೆ. ಹೋಟೆಲಲ್ಲೂ ಹೌದು, ಎಲ್ಲಾದ್ರೂ ಓಕೆ ವರ್ಕ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದೆ. ಅವಾಗ ಏನಾಯ್ತು, ಅವರು ಒಂದ್ ಕಡೆ ಕರ್ಕೊಂಡು ಹೋದ್ರು, ಅಲ್ಲೂ ಸಿಕ್ಕಿಲ್ಲ. ಆಮೇಲೆ ಹಾಗೆ ಆಗ್ತಾ ಅಷ್ಟೊತ್ತಿ ನೈಟ್ ಆಯ್ತು. ಆಕ್ಚುಲ್ ಆಗಿ ನೈಟ್ ಆಯ್ತು. ಇನ್ನು ನೆನಪಿದೆ ಅಂದ್ರೆ ಒಂದೇ ಬಾತ್ರೂಮ್, ಅದು ತುಂಬಾ ಗಲೀಜಾಗಿರೋ ಬಾತ್ರೂಮ್, ಮತ್ತೆ ಒಂದೊಂದು ಒಂದೊಂದು ಈ ತರ ಬೆಡ್ ಬೆಡ್ ತರ ಇರುತ್ತೆ, ಮೇಲ್ ಮೇಲ್ ಮಲಗೋ ತರ. ಅಲ್ಲಿ ಒನ್ ಡೇ ನೈಟ್ ಸ್ಟೇ ಮಾಡಿದೆ ವಿತ್ ಅವನು ಬ್ರೋಕರ್ ಜೊತೆ. ಅಂದ್ರೆ ಆಲ್ಮೋಸ್ಟ್ ಕತ್ಲೆಯಾಗಿ ಹೋಗಿತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಹುಡ್ಕೋಣ ಅಂತ ಹೇಳೋದು. ಸೊ ನೈಟ್ ಅಲ್ಲೇ ಮಲಗಿದೆ. ಬಟ್ ತುಂಬಾ ಭಯ ಆಯ್ತು, ಏನಕ್ಕಂದ್ರೆ ನಾವು ಟಿವಿಲಿ ಬೆಂಗಳೂರು ನೋಡಿರೋದೇನು ಅಂದ್ರೆ ಮರ್ಡರ್ ಆಗುತ್ತೆ, ರೇಪ್ ಆಗುತ್ತೆ, ಅದೇನೇ ನೋಡಿರೋದು ನಾವು. ಹೇಗಂದ್ರೆ ಅವತ್ತು ನೈಟ್ ನನ್ಗೆ ನಿದ್ದೆನೇ ಬಂದಿಲ್ಲ, ಏನಾಗುತ್ತೆ ಏನೋ ಅಂತ. ಮತ್ತೆ ಮೈಂಡಲ್ಲಿ ನಂಗೆ ಮೇನ್ ಗೋಲ್ ಇದ್ದಿದ್ದೇನು ಅಂದ್ರೆ ಇನ್ನೊಂದು 250 ರೂಪಾಯಿ ದುಡ್ಡು ಮಾಡ್ಕೊಳ್ಳೋಣ, ಮತ್ತೆ ಶೃಂಗೇರಿ ಬರೋಣ. ಮೈಂಡಲ್ಲಿ ಮೈಂಡ್ ಪ್ಲಾನ್ ಇದ್ದಿದ್ದು ಅದೇನೆ, ಬೇರೆ ಏನೂ ಇದ್ದಿಲ್ಲ ಆಕ್ಚುಲಿ. ಸಾಧನೆ ಗೀಧನೆ ಎಲ್ಲ ಮರ್ತೋಗ್ಬಿಟ್ಟಿತ್ತು ಆ ಕಷ್ಟಗಳು ನೋಡಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಯ್ತು, ಬ್ರೋಕರ್ ನಮ್ಮ ಜೊತೆನೇ ಇದ್ದ. ಇನ್ನೂ ನೆನಪಿದೆ, ನನ್ನ ಹತ್ರ ದುಡ್ಡಿದ್ದಿಲ್ಲ, ಇಡ್ಲಿ ಏನೋ ಕೊಡ್ಸಿ, ಅವನೇ ಕೊಡ್ಸಿದ್ದಾನೆ, ಅವರೇ ಕೊಡ್ಸಿದ್ದಾರೆ ಆಕ್ಚುಲ್ ಆಗಿ. ಕೊಡಿಸಿ ಇನ್ನೊಂದು ಕಡೆ ಕರ್ಕೊಂಡು ಹೋದ್ರು. ಅದೇ ನನ್ನ ಲೈಫ್ ಚೇಂಜ್ ಮಾಡುವ ಪ್ಲೇಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಷ್ಯಂ ಸರ್ಕಲ್ ಅಂದ್ರೆ ರಾಜಾಜಿನಗರ್ ಭಾಷ್ಯಂ ಸರ್ಕಲ್ ಅಲ್ಲಿ ಸಮುದ್ರ ಹೋಟೆಲ್ ಅಂತ ಇನ್ನೂ ಇದೆ. ಅದ್ರ ಡಾಕ್ಯುಮೆಂಟ್ರಿ ವಿಡಿಯೋ ಕೂಡ ನಾವು ಮಾಡಿದೀವಿ ಅಲ್ಲಿಗೆ ಹೋಗಿ. ಏನಕ್ಕಂದ್ರೆ ನಾನು ಈ ತರ ಎಲ್ಲ ಹೇಳಿದಾಗ ತುಂಬಾ ಜನ ಯಾರು ನಂಬಲ್ಲ. ಅಂದ್ರೆ ಇವಾಗಿಂದ ಏನಾಗಿದೆ ಅಂದ್ರೆ ಸಿಂಪತಿಗೋಸ್ಕರ ಈ ತರ ಹೇಳ್ತಾ ಇದ್ದೇನೆ ಅಂತ ತುಂಬಾ ಜನ ಅನ್ಕೊಂಡ್ಬಿಡ್ತಾರೆ. ಅದೇ ರೀಸನಿಗೆ ನಾವು ಅಲ್ಲಿ ಹೋಗಿ ಡಾಕ್ಯುಮೆಂಟ್ರಿ ವಿಡಿಯೋ ಕೂಡ ಮಾಡಿದೀವಿ. ಆ ಹೋಟೆಲ್ ಅಲ್ಲಿ ಎಲ್ಲ ಕಡೆನೂ ಡಾಕ್ಯುಮೆಂಟ್ರಿ ವಿಡಿಯೋ ಮಾಡಿದೀವಿ. ಇನ್ನೂ ಆ ಹೋಟೆಲ್ ಇದೆ, ಓನರ್ ಕೂಡ ಅಲ್ಲೇ ಇದ್ದಾರೆ. ಸೊ ಅಲ್ಲಿಗೆ ಹೋಗಿ ಇವ್ರು ಯಾರು ಬ್ರೋಕರ್ ಹೋದ್ರು, ಈ ಥರ ಹುಡುಗ ಇದ್ದಾನೆ ಇವನು ಅಂತ ಹೇಳಿದ್ರು. ಓನರ್ ಅರುಣ್ ಸರ್ ಅಂತ, ಅವ್ರು ಬರೋರಿಗೆ ವೇಟ್ ಮಾಡಿದ್ವು. ಮಾಡಾದ್ಮೇಲೆ ಕೇಳಿದ್ರು, ಅಂದ್ರೆ ಎಲ್ಲಿ ಏನು ಅಂತೆಲ್ಲ ಕೇಳಿದ್ರು. ನಂಗೆ ಊರ್ ಬಗ್ಗೆ ಹೇಳಲಿಕ್ಕೆ ನಂಗೆ ತುಂಬಾ ಭಯ, ಏನಕ್ಕಂದ್ರೆ ಎಲ್ಲಾದ್ರೂ ಕಾಲ್ ಮಾಡಿ ಕೇಳ್ಬಿಡ್ತಾರೇನೋ ಅಂತ. ಏನಕ್ಕಂದ್ರೆ ಹೇಳ್ದಾನೆ ಓಡ್ ಬಂದಿದ್ದೀನಿ. ಇನ್ನೊಂದೇನು ಅಂದ್ರೆ ಓಡ್ ಬಂದಿದ್ದೀನಿ, ಊರಲ್ಲಿ ಏನಾಗಿದೆ ಅನ್ನೋದು ಇನ್ನೊಂದು ಭಯ ನನಗೆ. ಊರಲ್ಲಿ ಅಪ್ಪ ಅಮ್ಮ ಏನ್ ಅನ್ಕೊಂಡಿರ್ತಾರೆ, ಎಷ್ಟು ಭಯ ಪಟ್ಟಿರ್ತಾರೆ, ಇಲ್ಲ ಊರಿನವ್ರು ಏನಂತ ಅನ್ಕೊಂತಾರೆ, ಆ ಥರ ಒಂದು ಭಯ ಒಂದ್ ಕಡೆ. ಇನ್ನೊಂದ್ ಕಡೆ ಅದು ಹೇಳಿದ್ರೆ ವಾಪಸ್ ಬರೋಣ ಅನ್ನೋದೇ ನನ್ನ ಮೈಂಡ್ ತುಂಬಾ ದಿನದವರೆಗೆ, ದುಡ್ಡು ಮಾಡ್ಕೊಳ್ಳೋಣ ವಾಪಸ್ ಬರೋಣ ಅಂತ. ಬಟ್ ಅಲ್ಲೂ ಯಾವ ಥರ ಆಯ್ತು ಅಂದ್ರೆ, ಅವನಿಗೊಂದು 100-200 ರೂಪಾಯಿ ಕೊಟ್ಟ ಬ್ರೋಕರ್ಗೆ ನನ್ನ ಒಳಗಡೆ ಸೇರಿಸ್ಕೊಂಡ್ರು. ನಾನು ಅನ್ಕೊಂಡೆ ಓಕೆ ಇಲ್ಲಿ ದುಡ್ಡು ಮಾಡ್ಕೊಳ್ಳೋಣ, ದುಡ್ಡು ಮಾಡ್ಕೊಂಡು ಬಸ್ ಚಾರ್ಜ್ ಆದ್ಮೇಲೆ ವಾಪಸ್ ಬಂದ್ಬಿಡೋಣ ಅಂತ.
ಇದರ ಮಧ್ಯೆ ಒಂದು, ನೀವು ಆ ಬ್ರೋಕರ್ನ ಹೇಗೆ ನಂಬುದ್ರಿ ಅಂತ, ಯಾಕಂದ್ರೆ ಬೆಂಗಳೂರಂದ್ರೆ ಮೋಸ, ಹ್ಯೂಮನ್ ಟ್ರಾಫಿಕಿಂಗ್ ಇರ್ಬೋದು, ಮತ್ತೊಂದು ಇರ್ಬೋದು, ಇನ್ಯಾವುದೋ ಕೆಟ್ಟ ಕೆಲಸಕ್ಕೆ ಸಾಕಷ್ಟು ನಡೆಯುತ್ತೆ.
ಓಕೆ, ಹೌದು ಹೌದು ಹೌದು, ನಿಜ ನಿಜ.
ಅಂಥದ್ರಲ್ಲಿ ನೀವು ಅವನನ್ನು ಹೇಗೆ ನಂಬುದ್ರಿ ಆ ಮೂಮೆಂಟಲ್ಲಿ ಅಂತ?
ಯಾವ ಥರ ಆಯ್ತು ಅಂದ್ರೆ ಹೇಳಿದ್ನಲ್ಲ, ಹಿಂದಿನ ದಿನ ಬಂದಿದ್ದೆ, ಒಂದ್ 2-3 ಹೋಟೆಲಲ್ಲಿ ಧೈರ್ಯ ಮಾಡಿ ಕೇಳಿದ್ದೆ ಓನರ್ ಹತ್ರ, ಜಾಬ್ ಎಲ್ಲೂ ಸಿಗ್ತಾ ಇಲ್ಲ, ಹೊಟ್ಟೆ ಹಸಿತಾ ಇದೆ ಆಕ್ಚುಲ್ ಆಗಿ. ನಾನು ದುಡ್ಡಿದ್ದು ಖಾಲಿಯಾಗಿ ಹೋಗಿತ್ತು, 1 ರೂಪಾಯಿ ದುಡ್ಡಿಲ್ಲ, ಹೊಟ್ಟೆ ಹಸಿತಾ ಇದೆ.
ಹ್ಮ್
ನಿಮ್ಗೆ ಏನಂದ್ರೆ ಆಪ್ಷನ್ನೇ ಇಲ್ಲ ಅಂದಾಗ ನೀವು ಯಾವ್ದಾದ್ರು ಧೈರ್ಯ ಮಾಡೇ ಮಾಡ್ತೀರಾ ಒಂದು.
ಹೌದು ಹೌದು
ಮತ್ತೆ ಹೇಳಿದ್ನಲ್ಲ, ಅವತ್ತು ನೈಟು ಅದೊಂದು ಜಾಗದಲ್ಲಿ ಹೋಗಿ ಮಲಗಿದ್ದೀನಲ್ಲ, ನಂಗೆ ನಿದ್ದೆ ಬಂದಿಲ್ಲ. ನೈಟ್ ಒಂದು 10-9 ಹಂಗೆ ಮಲಗಿದ್ದೀನಿ ಅನ್ಸುತ್ತೆ. ಮಾರ್ನಿಂಗ್ವರೆಗೂ ನಂಗೆ ನಿದ್ದೆನೇ ಬಂದಿಲ್ಲ. ಅಂದ್ರೆ ಯಾವಾಗ ಮಾರ್ನಿಂಗ್ ಆಗುತ್ತೆ ಅನ್ನೋದು ಕಾಯ್ತಾ ಇದ್ದೆ ನನಗೆ. ಅಂದ್ರೆ ಇದೇ ರೀಸನ್ ನಾವು ಟಿವಿಲಿ ನೋಡಿರೋದು ಹೇಗಂದ್ರೆ, TV9 ಆಗಲಿ ಯಾವುದೇ ಚಾನಲ್ ಆಗಲಿ ನೋಡಿರೋದು ಬರೀ ಕೆಟ್ಟದ್ದಷ್ಟೇ ಬೆಂಗಳೂರು.
ಹೌದು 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 ಹೌದು
ಅದನ್ನ ನೋಡಿ ಹೋದಾಗ ತುಂಬಾ ಭಯ ಇತ್ತು. ಬಟ್ ಹೇಳಿದ್ನಲ್ಲ, ನಂಗೆ ದೇವರು ಆಪ್ಷನ್ ಅನ್ನೋದು ಕೊಟ್ಟೇ ಇಲ್ಲ ನನಗೆ. ಇಲ್ಲ ಇನ್ನೊಂದು ಆಪ್ಷನ್ ಇದೆ ಅಂದ್ರೆ ನಾನು ನಂಬ್ತಾ ಇದ್ದಿಲ್ಲ, ಬಟ್ ಆಪ್ಷನ್ ಅನ್ನೋದೇ ಇದ್ದಿಲ್ಲ, ಆ ರೀಸನ್ಗೆ ನಂಬೋ ಥರ ಆಯ್ತು.
ಹೌದು. One way road, one way road ಅಷ್ಟೇ ಇದ್ದಿದ್ದು, ಯೂ ಟರ್ನ್ ಇರಲಿಲ್ಲ.
ಯೂ ಟರ್ನು ಇಲ್ಲ, ಇನ್ನೊಂದು ರೋಡ್ ಕೂಡ ಇಲ್ಲ, ಆ ಥರ ಆಗಿತ್ತು. ಸೊ ಹಾಗಾಯ್ತು. ಸೊ ನಾನು ಅನ್ಕೊಂಡಿದ್ದೇನೆ ಹೋಟೆಲಲ್ಲಿ ಇವಾಗ ದುಡ್ಡು ಮಾಡ್ಕೊಂಡು ಮತ್ತೆ ಇನ್ನು ಬರೋಣ ಅಂತ ಅನ್ಕೊಂಡೆ. ಒಂದು 5-6 ದಿನ ಏನೊಂದು ಟಿಪ್ಸ್ ಏನಾದ್ರು ಮಾಡ್ಕೊಬೋದು, ಅದಾದ್ಮೇಲೆ ಬಂದ್ಬಿಡ್ಬೋದು ಅಂತ. ಅಲ್ಲಿ ಯಾವ ಥರ ದೇವ್ರು ನಮ್ಗೆ ಇದು ಮಾಡಿದ್ರು ಅಂದ್ರೆ, ಆ ಹೋಟೆಲ್ ಇಂಡಸ್ಟ್ರಿ ಯಾವ ಥರ ಅಂದ್ರೆ, ಹುಡುಗರು ಬರ್ತಾರೆ, ಒಂದ್ 2-3 ದಿನ ಆದ್ಮೇಲೆ ಅಲ್ಲಿ ಅಡ್ಜಸ್ಟ್ ಆಗಲ್ಲ, ಅಲ್ಲಿಂದ ಓಡೋಗ್ಬಿಡ್ತಾರೆ. ಅದು hotel industry real face actually. ಏನಕ್ಕಂದ್ರೆ ನಾನು ನಿಯರ್ಲಿ ಒಂದು 2 ಇಯರ್ ವರ್ಕ್ ಮಾಡಿದ್ದೀನಿ ಆ ಹೋಟೆಲಲ್ಲೇ. ಅವಾಗ ಗೊತ್ತಾಯ್ತು ಹೆಂಗಂದ್ರೆ, ಹೋಟೆಲ್ ಹುಡುಗರು ಬರ್ತಾರೆ, ಒಂದ್ 2-3 ದಿನ ಆದ್ಮೇಲೆ ಆಗಲ್ಲ ಓಡೋಗ್ಬಿಡ್ತಾರೆ.
Connected.
ಅದು ಅವ್ರಿಗೆ ಗೊತ್ತಿದೆ, ತುಂಬಾ ಚೆನ್ನಾಗಿ ಗೊತ್ತಿದೆ. ಅವ್ರೇನ್ ಮಾಡಿದ್ರು, ಕಿಚನ್ ಒಳಗಡೆ ಹಾಕ್ಬಿಟ್ರು ನನ್ನ. ಕಿಚನ್ ಒಳಗಡೆ ಲಾಕ್ ಅದ ಆಕ್ಚುಲ್ ಆಗಿ. ಮತ್ತೆ ಮ್ಯಾನೇಜರ್ ಹುಡುಗರೆಲ್ಲ ಅಲ್ಲೇ ಇರ್ತದೆ, ಹೊರಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ ನನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದ್ ಕಡೆ ಸ್ಟ್ರಕ್ ಆದೆ ನಾನು. ಅಂದ್ರೆ ನಾನು ಯಾವಾಗ ಓಡ್ ಬರೋಣ ಅಂತ ಇದ್ದೆ, ಅಲ್ಲೂ ಸ್ಟ್ರಕ್ ಆದೆ. ಹೊರಗಡೆ ಬರೋ ಆಪ್ಷನ್ನೇ ಇಲ್ಲ ಕಿಚನ್ ಒಳಗಡೆ. ಅಂದ್ರೆ ನಾನು ಸುಮ್ಮನೆ ಇರ್ಬೇಕು, ಕೂತಿರ್ಬೇಕು. ಆಮೇಲೆ ನಿಮ್ ಆನಿಯನ್ ಚಿಕ್ಕದು ಹೆಚ್ಕೊಳ್ಳೋದಾಗ್ಲಿ, ಇಲ್ಲ ಅದನ್ನ ಆ ಕಡೆ ಈ ಕಡೆ ಪ್ಯಾಕಿಂಗ್ ಮಾಡೋದಾಗ್ಲಿ, ಅದೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋರು. ಅವ್ರಿಗೆ ಗೊತ್ತಿದೆ ಹೊರಗಡೆ ಇದ್ರೆ ಪಕ್ಕ ಏನು ಹುಡುಗ ಓಡೋಗ್ತಾನೆ ಅಂತ.
ಹ್ಮ್
ನಿಯರ್ಲಿ 1 ಮಂತ್ ಆಯ್ತು. ಬಟ್ ಆ ಹೋಟೆಲಲ್ಲಿ ಅದು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಹುಡುಗರ್ನ. ಅಂದ್ರೆ ಅವರಿಗೆ ಹುಡುಗರು ಬೇಕಿರುತ್ತೆ ಆಕ್ಚುಲ್ ಆಗಿ, ಮತ್ತೆ ಹುಡುಗರು ನಿಲ್ಲಲ್ಲ ಅಲ್ಲಿ. ಆ ರೀಸನ್ಗೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಬಟ್ ನಮ್ಮನ್ನ ನೋಡಿದಾಗ ಅವ್ರಿಗೆ ಹೆಂಗಂದ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದೆ. ಸ್ಟ್ಯಾಂಡರ್ಡ್ ಅಂದ್ರೆ ನೀವು ಅವ್ರು ಸ್ಟ್ಯಾಂಡರ್ಡ್ ಇಲ್ಲ ಅಂತಲ್ಲ, ನಾರ್ಮಲ್ ಹೆಂಗಂದ್ರೆ ತುಂಬಾ ಆಪ್ಷನ್ ಇಲ್ಲದೆ ಅಲ್ಲಿ ಓಡ್ ಬಂದಿರ್ತಾರೆ. ಬಟ್ ನನಗೆ ಚೆನ್ನಾಗಿತ್ತು, ಮನೆ ಕಡೆ ಎಲ್ಲ ಚೆನ್ನಾಗಿತ್ತು, ಕಾಲೇಜಲ್ಲಿ ಚೆನ್ನಾಗಿ ಓದ್ತಾ ನನ್ನ ಆಪ್ಷನ್ ಇದ್ದು ಓಡ್ ಬಂದಿರೋದು. ಅಂದ್ರೆ ಏನೋ ಒಂದು ಇಲ್ಲಿ ಇರ್ಲಿಕ್ಕೆ ಆಗದೆ ಓಡ್ ಬಂದಿರೋದು. ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅಲ್ಲಿ. ಸ್ಟಾರ್ಟಿಂಗ್ 1 ಮಂತ್ ಅದೇ ಕಿಚನ್ ಅಲ್ಲಿ, ಕಿಚನ್ ಒಳಗಡೆ ಇರುತ್ತೆ ಆ ಪ್ಲೇಸ್ ಅಲ್ಲಿ ಸಮುದ್ರ ಭಾಷನ್ ಸರ್ಕಲ್ ಅಂತ, ಇವಾಗ ಹೋದ್ರು ಆ ಹೋಟೆಲ್ ಇದೆ. ಸೊ ಅಲ್ಲಿ ನಿಯರ್ಲಿ 1 ಮಂತ್ ವರ್ಕ್ ಮಾಡಿದೆ.
ಮತ್ತೇನು ಮಾಡಿದೆ, ಓಕೆ ಸ್ಯಾಲ್ರಿ ಇವಾಗ ಬರುತ್ತೆ. ಸ್ಯಾಲ್ರಿ ಫಿಕ್ಸ್ ಆಗಿತ್ತು 1200 ರೂಪಾಯಿ ನಂದು ಫಸ್ಟ್ ಸ್ಯಾಲ್ರಿ. ಒನ್ ಮಂತ್ಗೆ 1200 ರೂಪಾಯಿ. ಅದು ಒನ್ ಮಂತ್ ಆದ್ಮೇಲೆ ಕೊಡ್ತಾರೆ. ಅಲ್ಲಿವ್ರಿಗೆ 1 ರೂಪಾಯಿ ನನ್ನ ಕೈಯಲ್ಲಿ ದುಡ್ಡಿಲ್ಲ. ಸೊ ಬರೋ ಆಪ್ಷನ್ ಇಲ್ಲ ನನಗೆ. 1200 ರೂಪಾಯಿಗೋಸ್ಕರ ವೆಯ್ಟ್ ಮಾಡಿದೆ. ಸಡನ್ ಆಗಿ ಅವ್ರು ಕೊಡಲ್ಲ ಆ್ಯಕ್ಚುಲಿ, ಕೊಟ್ಟರೆ ಓಡೋಗ್ತಾರೆ ಅಂತ ಗೊತ್ತಿದೆ ಅವರಿಗೆ. ಹೇಳ್ತಾರೆ ಸ್ವಲ್ಪ ಎಲ್ಲ ಒಂದು 2-3 ಮಂತ್ ಆದಮೇಲೆ ನಿನ್ಗೆ ಒಟ್ಟಿಗೆ ಕೊಡ್ತೀನಿ, ಅವಾಗ ನಿನಗೆ ದೊಡ್ಡ ಅಮೌಂಟ್ ಆಗುತ್ತೆ ತಗೋ ಅಂತ. ಸೊ ಆ ಥರ ಸ್ಟಕ್ ಆಯಿತು. ಎಗೇನ್ ಅಲ್ಲಿಂದ ಬಿಡ್ಲಿಕ್ಕಾಗಿಲ್ಲ. ಆಮೇಲೆ ಅವ್ರಿಗೆ ಅನಿಸ್ತು, ಓಕೆ ನಾನು ಹೇಳಿದೆ ಅವಾಗ, ಓಕೆ ನಾನು ಇಲ್ಲಿ ನಂಗೆ ತುಂಬ ಇಷ್ಟ ಅಂದರೆ ಜಿಮ್ ಆ್ಯಕ್ಚುಲ್ ಆಗಿ. ನಾನು ಒಂದು ಫ್ಯಾಮಿಲಿ ನಿಜ ಹೇಳ್ಬೇಕಂದ್ರೆ ಅಷ್ಟು ಮಿಸ್ ಮಾಡ್ತಾ ಇದ್ದಿಲ್ಲ ನಾನು, ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಆ ಟೈಮಲ್ಲಿ. ಏನಕ್ಕಂದ್ರೆ ನನಗೆ ಮನಸ್ಸಲ್ಲಿ ತುಂಬ ಕೋಪ ಇತ್ತು. ಅಂದರೆ ಈವನ್ ಅಪ್ಪ ಅಮ್ಮಗೂ ನಾನು ಏನಾದರೂ ಅಚೀವ್ ಮಾಡಿ ತೋರಿಸ್ಬೇಕು ಅನ್ನೋ ಕೋಪ ಇತ್ತು. ಮತ್ತೆ ನೆಂಟರುಗಳಾಗಲಿ ಎಲ್ಲರ ಮೇಲೂ ಕೋಪನೇ ಇದ್ದಿದ್ದು ನನಗೆ ಅವಾಗ. ಮತ್ತೆ ಎಲ್ಲರನ್ನೂ ನಾನು, ನೀವು ನೋಡಿರ್ಬೋದು ಎಲ್ಲ ಕಡೆನೂ ನಾವು ಲವ್ your haters ಅಂತ ನಾನು ಹಾಕ್ತಾ ಇದ್ದೆ. ಒಂದು ಹ್ಯಾಶ್ ಟ್ಯಾಗ್ ಇತ್ತು ನಂದು, ಅಂದರೆ ಹೇಟರ್ಸ್ನ ಲವ್ ಮಾಡಿ ಅನ್ನೋ ಥರ. ಅಂದರೆ ಬಟ್ ಒಳಗಡೆ ನಂಗೆ ತುಂಬ ಕೋಪ ಇತ್ತು. ಅಂದರೆ ಆ ಹೇಟರ್ಸಿಗೆ ನಾನು ಏನಾದರೂ ಅಚೀವ್ ಮಾಡಿ ತೋರಿಸ್ಬೇಕು ಅಂತ ತುಂಬ ಮೈಂಡಲ್ಲಿತ್ತು. ಆ ರೀತಿ ನಂಗೆ ಫ್ಯಾಮಿಲಿಯವರು ಆ ಟೈಮಲ್ಲಿ ನೆನಪಾಗಿಲ್ಲ, ಯಾರೂ ನೆನಪಾಗಿಲ್ಲ. ಬಟ್ ತುಂಬ ಮಿಸ್ ಮಾಡಿದ್ದು ಏನು ಅಂದರೆ ನಾನು ಜಿಮ್ನ. ಏನಕ್ಕಂದ್ರೆ ಕಾಲೇಜಿಗೆ ಹೋಗುವ ಜಿಮ್ಗೆ ಹೋಗ್ತಾ ಇದ್ದೆ. ಸಡನ್ನಾಗಿ ಕಾಲೇಜಿಂದ ಡಿಬಾರ್ ಆಯಿತು, ಜಿಮ್ ಸ್ಟಾಪ್ ಆಯಿತು. ತುಂಬ ಇಷ್ಟ ಆಗಿದ್ದ ಇದು ಜಿಮ್ಮೇನೆ. ಸೊ ಅಲ್ಲಿ ಓನರ್ ಹತ್ರ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಓಡೋಗಲ್ಲ, ಏನಕ್ಕಂದ್ರೆ ಜಿಮ್ ಇದೆ ಅಲ್ಲಿ ಪಕ್ಕದಲ್ಲಿ, ಯಾವ್ದು ನಿಯರ್ ಪಕ್ಕದಲ್ಲಿ ಯಾವ ಜಿಮ್ ಇದೆ ಅದಕ್ಕೆ ಸೇರಿಸಿ ನಾನು ಅಲ್ಲಿ ವರ್ಕೌಟ್ ಮಾಡ್ಕೊಂಡು ಇಲ್ಲಿ ಇರ್ತೀನಿ ಅಂತ. ಅವರಿಗೆ ಓಕೆ ಅನಿಸ್ತು ಇವಾಗ, ಓಕೆ ಜಿಮ್ಮಿಗೆ ನಾನು ಪೇ ಮಾಡಿದ್ದೀನಿ ಅಂದ್ರೆ ಅವ್ನು ಓಡೋಗಲ್ಲ, ಇಲ್ಲೇ ಇರ್ತಾನೆ ಅಂತ. ಸೊ ಅವಾಗಿನ ಜಿಮ್ ಫೀಸು 600 ರೂಪಾಯಿ ಇತ್ತು ಅಲ್ಲಿ, ಎಮಿನೆಂಟ್ ಮಲ್ಟಿ ಜಿಮ್ ಅಂತ ರಾಜಾಜಿನಗರಲ್ಲಿ ಇವಾಗಲೂ ಇದೆ. ಮತ್ತೆ ಅಡ್ವಾನ್ಸ್ ಎಷ್ಟೋ ಕೊಡಬೇಕು. ಪಾಪ ಅವ್ರು ನಾನು ಹೇಳಿದೆ, ನಾನು ಈ ಥರ ವೇಟರ್ ಇಲ್ಲಿ ಸಮುದ್ರ ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇರೋದು ಅಂತ. ಅವಾಗ ಹೇಳಿದ್ರು, ಓಕೆ ನೀನು ಅಡ್ವಾನ್ಸ್ ಏನೋ ಕೊಡಬೇಡ, ಓನರ್ಸ್ ನಂಗೆ ನೆನಪಿಲ್ಲ ಏನೋ, ಅಡ್ವಾನ್ಸ್ ಏನೋ ಕೊಡಬೇಡ, ಬಟ್ 600 ರೂಪಾಯಿ ಏನಿದೆ ಮಂತ್ಲಿ ಫೀಸ್ ಕೊಡು ಅಂತ. ಸೊ ಅಲ್ಲಿ ಸೇರಿದೆ. ನನ್ನ ಲೈಫ್ ಟರ್ನಿಂಗ್ ಪಾಯಿಂಟೇನೆ ಅದಂತ ಹೇಳ್ತೀನಿ.
ಬಟ್ ನಿಮ್ಮ ಅರ್ಧ ಸಂಬಳ ಜಿಮ್ಮಿಗೆ ಹೋಗ್ತಿತ್ತು ಅಲ್ಲಿ.
ಹೌದು, ಅರ್ಧ ಸಂಬಳ ಜಿಮ್ಗೆ ಹೋಗ್ತಾ ಇತ್ತು ಅಲ್ಲಿ. ಸಂಬಳ ಫುಲ್ಲಾಗಿ ಕೊಟ್ಟಿದ್ದಿಲ್ಲ ಆ ಮಂತ್. ಏನಂದ್ರೆ 600 ರೂಪಾಯಿ ಅದೇನು ಅದಕ್ಕೆ ಬೇಕು ಅದು ಕೊಟ್ಟರು. ಆಮೇಲೆ ಕೊಟ್ಟಾದ್ಮೇಲೆ ಅವ್ರಿಗೆ ನಂಬಿಕೆ ಬಂತು, ಅವಾಗ ಉಳಿದಿದ್ದ ಅಮೌಂಟ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಏನಕ್ಕಂದ್ರೆ ನಾನು ಜಿಮ್ಗೆ ಏನೇನು ಬೇಕು ಚಿಕ್ಕ ಫುಡ್ ನಾನು ದುಡ್ಡಿಂದ ತಗೊಂತಾ ಇದ್ದೆ. ಅವಾಗಿಂದ ಏನಂದ್ರೆ ಹೆಸರು ಕಾಳು ಕಡಲೆಕಾಳೆಲ್ಲ ಬರ್ತಾ ಇತ್ತು. ನಾವು ಹಳ್ಳಿ ಕಡೆ ತುಂಬಾ ಫೇಮಸ್ ಹೆಸರು ಕಾಳು ಕಡಲೆಕಾಳನ್ನ ನೆನ್ಸಿಟ್ಟು ಮಾರ್ನಿಂಗ್ ತಿಂದ್ರೆ ತುಂಬಾ ಚೆನ್ನಾಗಿ ಬಾಡಿ ಬರುತ್ತೆ ಅಂತ. ಎಗ್ಗಿಗೆಲ್ಲ ದುಡ್ಡಿದ್ದಿಲ್ಲ ಅವಾಗ. ಹೋಟೆಲಲ್ಲಿ ವರ್ಕ್ ಮಾಡಿದ್ರು ಕೂಡ ನಮ್ಗೆ ಅಲ್ಲಿರೋರಿಗೆ ಆ ಫುಡ್ ಕೊಡಲ್ಲ ನಾರ್ಮಲ್ ಆಗಿ. ನಾನು ಅನ್ಕೊಂಡಿದ್ದೆ ಹೋಟೆಲಿಂದ ಎಗ್ಗು ಚಿಕನ್ ಎಲ್ಲ ನಮಗೂ ಕೊಡ್ತಾರೆ, ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡ್ಬೋದು ಅಂತ. ಅವಾಗ ಒಂದು ಚಿಕ್ಕ ಆಸೆ ಇತ್ತು, ಬಟ್ ಕೊಡಲ್ಲ ಅಲ್ಲಿ. ಅಂದ್ರೆ ನಾರ್ಮಲ್ ರೈಸ್ ಸಾಂಬಾರ್ ಅಷ್ಟನ್ನೇ ಕೊಡೋದು, ಅದನ್ನ ಬಿಟ್ಟು ಬೇರೆ ಏನೂ ಸ್ಪೆಷಲ್ ಆಗಿ ಕೊಡಲ್ಲ. ಸಂಡೇ ಒಂದೊಂದು ದಿನ ನಾರ್ಮಲ್ ಚಿಕನ್ ಆ ಥರ ಎಲ್ಲ ಕೊಡ್ತಾ ಇದ್ರು. ಸೊ ಜಿಮ್ ಸೇರಿದೆ, ನನ್ನ ಲೈಫ್ ಟರ್ನಿಂಗ್ ಪಾಯಿಂಟೇನೆ ಅಲ್ಲಿ. ನನ್ಗೆ ಅವಾಗ ಅನಿಸ್ತು, ಓಕೆ ಇರ್ಲಿಕ್ಕೊಂದು ಹೋಟೆಲ್ ಇದೆ, ಅಲ್ಲೇನೆ ಒಂದು ಮೇಲ್ಗಡೆ ಒಂದು ಚಿಕ್ಕ ರೂಮ್ ಇತ್ತು, ಎಲ್ಲರೂ ಅಲ್ಲೇ ಮಲಗ್ತಾ ಇದ್ವು. ಸೊ ಒಂದು ಇರ್ಲಿಕ್ಕೆ ಒಂದು ರೂಮ್ ಇದೆ, ಎಲ್ಲದೂ ಇದೆ, ಬಾತ್ರೂಮ್ ಆಗಲಿ ಇರ್ಲಿಕ್ಕೆ ರೂಮ್ ಆಗಲಿ, ಒಂದು ಮಾರ್ನಿಂಗ್ ಒಂದು ಊಟ, ಮಧ್ಯಾಹ್ನ ಒಂದು ಊಟ ಎಲ್ಲ ಸಿಗ್ತಾ ಇತ್ತು ಹೋಟೆಲಲ್ಲಿ. ಸೊ ಪಕ್ಕದಲ್ಲಿ ಜಿಮ್ಮು ಆಯಿತು. ಸೊ ಎಲ್ಲದೂ ಒಂದು ಸೆಟ್ ಆಯಿತು. ಇಲ್ಲಿಂದಾನೇ ನಾನು ಏನಾದರೂ ಮಾಡ್ಬೋದು ಅಂತ ನನಗೆ ಅನ್ನಿಸ್ತು. ಸೊ ಅಂದರೆ ಚೆನ್ನಾಗಿ ಬಿಲ್ಡ್ ಮಾಡಿದೆ ಬಾಡಿನ. ಅಂದರೆ ಮಾರ್ನಿಂಗ್ ವರ್ಕೌಟ್ ಹೋಗ್ತದೆ, ಈವ್ನಿಂಗ್ ವರ್ಕೌಟ್ ಹೋಗ್ತದೆ. ನಂಗೆ ರಿಕವರಿ ಆಗಲಿ, ಅದಕ್ಕೆ ಏನು ಫುಡ್ ಬೇಕು ಅದೇನು ಗೊತ್ತಿದ್ದಿಲ್ಲ. ನಾನು ಮಾರ್ನಿಂಗ್ ಹೋಗಿ ಚೆನ್ನಾಗಿ ವರ್ಕೌಟ್ ಮಾಡ್ತಾ ಇದ್ದೆ, ನೈಟ್ ಹೋಗಿ ವರ್ಕೌಟ್ ಮಾಡ್ತಾ ಇದ್ದೆ. ಸೊ ಅಂದರೆ ಇದು ಹೋಟೆಲ್ ಟೈಮಿಂಗ್ ಯಾವ ಥರ ಇತ್ತು ಅಂದರೆ, ಮಾರ್ನಿಂಗ್ ಒಂದು 11 o'clock work start ಆಗ್ತಾ ಇತ್ತು. 11 ಸ್ಟಾರ್ಟ್ ಆದರೆ ನೈಟ್ ಒಂದು 11ವರೆಗೆ ವರ್ಕ್ ಆಗ್ತಿತ್ತು. ಏನಕ್ಕಂದ್ರೆ ಅದು ಬಾರ್ ಅಂಡ್ ರೆಸ್ಟೋರೆಂಟ್. ನಾ ಎಗೇನ್ ಅಂದ್ರೆ ನಂದು ಮೈಂಡ್ ಸೆಟ್ ಯಾವ ಥರ ಇತ್ತು ಅಂದ್ರೆ ಅಲ್ಲಿ ಸ್ಮೋಕ್ ಇತ್ತು, ಡ್ರಿಂಕ್ಸ್ ಇತ್ತು. ಏನಕ್ಕಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿತ್ತು ಅದು. ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದ್ರು ಕೂಡ ನನಗೆ ಸ್ಮೋಕ್ ಮತ್ತೆ ಡ್ರಿಂಕ್ಸ್ ಕಡೆ ನನಗೆ ಅಂದ್ರೆ ಬೇಕು ಅಂತ ನಂಗೆ ಅನಿಸ್ಲೇ ಇಲ್ಲ. ಏನಕ್ಕಂದ್ರೆ ನನ್ನ ಮೈಂಡಲ್ಲಿ ಇದ್ದಿದ್ದು ಆ ದ್ವೇಷ ಅಂತಾರಲ್ಲ ಅದು, ಅಂದ್ರೆ ಏನೊಂದು ಅಚೀವ್ ಮಾಡಬೇಕು ಅನ್ನೋ ಚಟ ಇತ್ತು ನನಗೆ, ಆ ಅಡಿಕ್ಷನ್ ಇತ್ತು ಹೊರತು ಈ ತರ ಬ್ಯಾಡ್ ಹ್ಯಾಬಿಟ್ಸ್ ಅನ್ನೋ ಅಡಿಕ್ಷನ್ ನಾನು ಹೋಗ್ಲೇ ಇಲ್ಲ. ಬೇರೆಯವ್ರಿಗೆ ಸರ್ವ್ ಮಾಡ್ತಾ ಇದ್ದೆ ನಾನು. ಏನಕ್ಕಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಸರ್ವ್ ಮಾಡ್ತಾ ಇದ್ರು ಕೂಡ ನಾನು ಡ್ರಿಂಕ್ಸ್ ಆಗಲಿ ಸ್ಮೋಕ್ ಆಗಲಿ ಏನೂ ಮಾಡಿಲ್ಲ. ಅದೇ ಮಾಡದೇ ಇರೋ ಕಾರಣ ಕೂಡ ಅದೇನೆ ನಾನು ಹಾಗಾಯ್ತು. ಸೊ ಮಾರ್ನಿಂಗ್ ಒಂದು 11 ಓ ಕ್ಲಾಕಿಂದ ಒಂದು ನೈಟ್ 11-12ವರೆಗೆ ವರ್ಕ್ ಆಗ್ತಾ ಇತ್ತು. ಮಾರ್ನಿಂಗ್ 11 ಆದ್ರೂ ಕೂಡ ನಾವು ಅಂದ್ರೆ ಅಲ್ಲಿ ಅವ್ರು ಕುಡಿದಿರೋ ಗ್ಲಾಸ್ನ ನಾವು ಮಾರ್ನಿಂಗ್ ಕ್ಲೀನ್ ಮಾಡಬೇಕಿತ್ತು, ಮತ್ತೆ ಟೇಬಲ್ನ ಕ್ಲೀನ್ ಮಾಡಬೇಕಿತ್ತು. ಕ್ಲೀನ್ ಎಲ್ಲ ಮಾಡಿ 11 ಓ ಕ್ಲಾಕ್ ವರ್ಕ್ ಸ್ಟಾರ್ಟ್ ಆಗ್ತಾ ಇತ್ತು. ನಾನೇನ್ ಮಾಡ್ತಾ ಇದ್ದೆ, ಮಾರ್ನಿಂಗ್ ಎದ್ದು ಜಿಮ್ಗೆ ಹೋಗ್ತಾ ಇದ್ದೆ. ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಹೆಸರು ಕಾಳು ಕಡಲೆ ಕಾಳು ಬೇಯಿಸ್ತಾ ಇದ್ದೆ, ಅಂದ್ರೆ ನೈಟ್ ನೆನ್ಸಿರ್ತಾ ಇದ್ದೆ, ಅದನ್ನ ತಿಂದು ನಾನು ಜಿಮ್ಗೆ ಹೋಗ್ತಾ ಇದ್ದೆ. ಜಿಮ್ಗೆ ಹೋಗಿ ಇಮಿಡಿಯೇಟ್ ಆಗಿ ಸ್ವಲ್ಪ ಇದೊಂದು 2-3 ಮಂತ್ ಆದ್ಮೇಲೆ ಅನ್ಸುತ್ತೆ ನನಗೆ ಆ ಟೈಮಲ್ಲಿ ಒಂದು 10-15 ಇಯರ್ಸ್ ಬ್ಯಾಕ್ ಏನಂದ್ರೆ ನಿಮ್ಗೆ ಇಂಗ್ಲೀಷ್ ತುಂಬಾ ಬೇಕು ಅಂತ ನನ್ಗೆ ಗೊತ್ತಿತ್ತು, ಮಚ್ ನೀಡೆಡ್ ಇಂಗ್ಲೀಷ್. ಮತ್ತೆ ನಿಮ್ಗೆ ಅವಾಗ ಕಂಪ್ಯೂಟರ್ ಏನಾದ್ರು ಕ್ಲಾಸ್ ಮಾಡಿರ್ಬೇಕನ್ನೋದು ಅವಾಗ ಟ್ರೆಂಡ್ ಇತ್ತು, ನಿಮ್ಗೆ ಗೊತ್ತಿರ್ಬೋದು.
ಹೌದು ಹೌದು.
ಸೊ ಅವಾಗ ಏನ್ ಮಾಡಿದೆ, ನಾನು ನಿಯರ್ ಬೈ ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಹೋದೆ, ಮತ್ತೆ ಹಾರ್ಡ್ವೇರ್ ನೆಟ್ವರ್ಕಿಂಗ್ ಅಂತ ನಿಯರ್ ಏನು ಅದಕ್ಕೂ ಸೇರಿದೆ ನಾನು. ಅಲ್ಲಿಗೆ ಪೇ ಮಾಡಿ ಅಲ್ಲಿಗೆ ಸೇರಿದೆ. ನನಗೇನು 1100 1200 ರೂಪಾಯಿ ಬರ್ತಾ ಇತ್ತು. 600 ರೂಪಾಯಿ ಜಿಮ್ಗೆ, ಮತ್ತೆ ಉಳಿದಿದ್ದ ಸ್ವಲ್ಪ ದುಡ್ಡು ಹಾರ್ಡ್ವೇರ್ ನೆಟ್ವರ್ಕಿಂಗಿಗೆ, ಮತ್ತೆ ಹೆಸರು ಕಾಳು ಕಡಲೆಕಾಳು ಆ ಥರದ್ದೆಲ್ಲ ನಾನು ಸ್ಪೆಂಡ್ ಮಾಡ್ತಾ ಇದ್ದೆ. ಮತ್ತೆ ಹಾಲು ಕುಡಿತಾ ಇದ್ದೆ, ಮಿಲ್ಕ್ ತಗೊಂಡು ಅದಕ್ಕೆಲ್ಲ ಸ್ಪೆಂಡ್ ಮಾಡ್ತಾ ಇದ್ದೆ. ಬಟ್ ಅವರು ತಪ್ಪು ಅಂತಲ್ಲ, ಅಲ್ಲಿ ಹೋಟೆಲ್ ನಮ್ಮಲ್ಲಿ ಯಾರು ಸಪೋರ್ಟ್ ಮಾಡಲ್ಲ ನಿಮ್ಗೆ. ಏನಕ್ಕಂದ್ರೆ ಇವನೊಬ್ಬನೇ ಡಿಫ್ರೆಂಟ್ ಆಗಿದ್ದಾನಲ್ಲ ಅಂತ ಅವ್ರಿಗೆ ಒಂಥರ ಹೊಟ್ಟೆ ಕಿಚ್ಚು ಅಂತಾನು ಹೇಳ್ಬೋದು ಆ ಹುಡುಗರಿಗೆ.
ಹ್ಮ್ ಹ್ಮ್
ಅಂದ್ರೆ ಅವ್ರು ನೈಟ್ ಡ್ರಿಂಕ್ಸ್ ಮಾಡ್ತಾ ಇದ್ರು, ನಾನು ಮಾಡ್ತಾ ಇದ್ದಿಲ್ಲ. But end of the day ಒಂದು 2-3 ಮಂತ್ ಆದ್ಮೇಲೆ ನಾನು ಚೆನ್ನಾಗಿ ಕಾಣ್ತಾ ಇರ್ತೀನಿ, ಅವ್ರು ಚೆನ್ನಾಗಿ ಕಾಣ್ತಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಒಂದು ಚಿಕ್ಕ ದ್ವೇಷ ಅನ್ನೋದಲ್ಲಿ ಬಂದ್ಬಿಡುತ್ತೆ. ಸೊ ಸಪೋರ್ಟ್ ಮಾಡ್ತಾ ಇದ್ದಿಲ್ಲ ಹುಡುಗರು. ಏನಾದ್ರು ಇವ್ನು ಬರೀ ಜಿಮ್ ಮಾಡ್ತಾನೆ, ಬರೀ ಅಲ್ಲಿಗೆ ಹೋಗ್ತಾನೆ, ವರ್ಕ್ ಮಾಡಲ್ಲ ಅಂತೆಲ್ಲ ಓನರಿಗೆ ಕಂಪ್ಲೇಂಟ್ ಮಾಡೋರು, ಓನರ್ ಬಂದು ಬೈಯೋರು, ಬರೀ ಜಿಮ್ ಮಾಡ್ತೇನೇನು ಕೆಲಸನೇ ಮಾಡಲ್ಲ ಅಂತೆಲ್ಲ ಬೈತಾ ಇದ್ರು. ಬಟ್ ಅದೆಲ್ಲ ಕಾಮನ್. ಅವ್ರು ಮಾಡಿರೋ ತಪ್ಪು ಅಂತಲೂ ಹೇಳಲ್ಲ, ಅವ್ರು ಹೇಳಿರೋ ತಪ್ಪು ಅಂತಲೂ ಹೇಳಲ್ಲ, ಆ ಸಿಚುವೇಶನ್ ಅದು. ಸೊ ಅದನ್ನೇ ಸೊ ಆ ಥರ ಆಯಿತು. ಆಮೇಲೆ ಮಾರ್ನಿಂಗ್ ಜಿಮ್ಗೆ ಹೋಗ್ತಾ ಇದ್ದೆ. ಮತ್ತೆ ಅಗೇನ್ ಈವ್ನಿಂಗ್ ಒಂದು ಟೈಮ್ ಇರ್ತಾ ಇತ್ತು. ಈವ್ನಿಂಗ್ ಒಂದು 4:30ವರೆಗೆ, 4:30 to 6 o'clock ಒಂದು ರೆಸ್ಟ್ ಪೀರಿಯಡ್ ಇರ್ತಾ ಇತ್ತು. ಎಲ್ಲರೂ ರೆಸ್ಟ್ ಮಾಡಿದ್ರೆ ನಾನು ಹೋಟೆಲ್ ಮುಗಿಸ್ ಮತ್ತೆ ಅಗೇನ್ ಜಿಮ್ಗೆ ಹೋಗ್ತಾ ಇದ್ದೆ. ನನ್ನ ಲೆಕ್ಕದಲ್ಲಿ ಅವಾಗ ಜಾಸ್ತಿ ಜಿಮ್ ಮಾಡಿದ್ರೆ ಜಾಸ್ತಿ ಬಾಡಿ ಬರುತ್ತೆ ಅಂತ. ಸೊ ಮತ್ತೆ ಜಿಮ್ ಮಾಡಿ ಮತ್ತೆ ವರ್ಕ್ ಮಾಡ್ತಾ ಇದ್ದೆ. ವರ್ಕ್ ಅಗೇನ್ 6 ಓ ಕ್ಲಾಕಿಂದ ನೈಟ್ 11-12ವರೆಗೆ ಆಗ್ತಾ ಇತ್ತು. ಸೊ ಇದೇ ನನ್ನ ರೊಟೇನ್ ಆಗ್ತಾ ಇತ್ತು. ಈ ಟೈಮಲ್ಲೇ ನಾನು ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ ಕರೆಸ್ಪಾಂಡೆನ್ಸ್ ಮಾಡಿದೆ, ಅದು ಕ್ಲಿಯರ್ ಆಯಿತು. ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ ಕರೆಸ್ಪಾಂಡೆನ್ಸ್ ಕ್ಲಿಯರ್ ಆಯಿತು. ಸೊ ಅವಾಗ ಅಂದ್ರೆ ಹೋಟೆಲಿಗೆ ಬರ್ತಾ ಇರುವಂತ ಅಂದ್ರೆ ಕಸ್ಟಮರ್ಸ್ ಹೇಳ್ತಾ ಇದ್ರು, ಏನಕ್ಕೆ ಇಷ್ಟು ಚೆನ್ನಾಗಿದ್ಯಾ, ಬಟ್ ಇಲ್ಲೇನಕ್ಕೆ ವರ್ಕ್ ಮಾಡ್ತಿದ್ಯಾ ಅನ್ನೋದು ಬಂದವರೆಲ್ಲ ಹೇಳ್ತಾ ಇದ್ರು ನನಗೆ. ಏನಕ್ಕಂದ್ರೆ ಅವಾಗಿಂದ ನಂಗೆ ಯಾವ ಥರ ಜೋಶ್ ಅಂದ್ರೆ ವರ್ಕೌಟ್ ಮಾಡಿ ಬರ್ತಾ ಇದೆ, ಶರ್ಟ್ನೆಲ್ಲ ಟೈಟ್ ಮಾಡ್ಕೊಂಡು ಕಸ್ಟಮರಿಗೆ ಸರ್ವ್ ಮಾಡೋದಂದ್ರೆ ಬಾಡಿ ಬಿಲ್ಡರ್ ಥರ ನನ್ಗೆ ಖುಷಿ. ಯಾರಾದ್ರೂ ಒಬ್ರು ಓಕೆ ಚೆನ್ನಾಗಿದೆಯಾ ಅಂದ್ರೆ ಇನ್ನೂ ಖುಷಿ ನನಗೆ. ನೆಕ್ಸ್ಟ್ ಡೇ ವರ್ಕೌಟ್ ಮಾಡ್ಲಿಕ್ಕೆ ಮೋಟಿವೇಶನೇ ಅದು. ಯಾರಾದ್ರೂ ನೈಟ್ ತುಂಬಾ ಚೆನ್ನಾಗಿದೆ ನನ್ನ ಹುಡುಗ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಹೆವಿಯಾಗಿ ವರ್ಕೌಟ್ ಮಾಡ್ತಾ ಇದ್ದೆ ನಾನು. ಅದಲ್ಲದೆ ತುಂಬಾ ಅಂದ್ರೆ ಕೆಟ್ಟ ಅನುಭವನೂ ಆಗಿದೆ. ಡ್ರಿಂಕ್ಸ್ ಮಾಡಿದಾಗ ಹೆಂಗಂದ್ರೆ ತುಂಬಾ ಜನ ಕೇಳೋರು, ನೀನು ವರ್ಕೌಟ್ ಮಾಡ್ತಾ ಇದೆಯಲ್ಲ ಏನಕ್ಕೆ ಮಾಡ್ತಾ ಇದೀಯಾ ಅಂತ, ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇದೀಯಾ, ನೀನ್ ಏನಕ್ಕೆ ವರ್ಕೌಟ್ ಮಾಡ್ತಾ ಇದೀಯ ಅಂತ ನನ್ಗೆ ಕೇಳೋರು. ನನಗೆ ಆನ್ಸರೇ ಇರ್ತಾ ಇದ್ದಿಲ್ಲ ಅವಾಗ. ಒಂದಿನ ಏನಾಯ್ತು ಅಂದ್ರೆ ಒಬ್ರು ಕಸ್ಟಮರ್ ಅಂದ್ರೆ ಪಾರ್ಟಿಯನ್ನು ನೈಟ್ ನಡೀತಾ ಇತ್ತು, ಡ್ರಿಂಕ್ಸ್ ಎಲ್ಲ ಮಾಡಿದ್ರು. ಅವ್ರು ಹೇಳಿದ್ರು ಚೆನ್ನಾಗಿದೆಯಾ ಅಂತ ಹೇಳಿದ್ರು. Thank you ಅಂತ ಹೇಳಿದೆ.
ಏನು ಮಾಡ್ತೀಯಾ, ಈ ಥರ ಬಾಡಿ ಇದೆಯಲ್ಲ, ಬಾಡಿ ಮಾಡಿ ಏನು ಮಾಡ್ತೀಯಾ ಅಂತ ಕೇಳಿದ್ರು. ನನಗೆ ಅದು ಆನ್ಸರ್ ಇಲ್ಲ ಆಗಿತ್ತು. ಮತ್ತೆ ಹೇಳಿದ್ರು, ನನ್ನ ಮಗನೂ ಬಾಡಿ ಬಿಲ್ಡರೇ, ಬಾಡಿ ಬಿಲ್ಡರ್ ಇದೆ, ನನ್ನ ಸಪೋರ್ಟ್ ಇದೆ, ಕಾಂಪಿಟೇಷನ್ ಮಾಡ್ತಾನೆ ಏನೇನೋ ಅಂದ್ರು ಆ ಟೈಮಲ್ಲಿ. ಬಟ್ ನೀನೇನು ಮಾಡ್ತೀಯಾ ಅಂತ. ಅವ್ರು ನನಗೆ ನಿಜವಾಗ್ಲೂ ಆ ಟೈಮಲ್ಲಿ ಹೇಗೆ ಅಂದರೆ, ನನ್ನ ಪರಿಸ್ಥಿತಿಯಲ್ಲಿ ಥಿಂಕ್ ಮಾಡಿ ನೋಡಿ, ಆನ್ಸರ್ ಮಾಡ್ಲಿಕ್ಕೆ ಏನೂ ಇಲ್ಲ. ಏನಕ್ಕಂದ್ರೆ ಒಂದು ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅವ್ರು ಹೇಳಿದ ಅದೇನೆ, ನೀನು ಹೋಟೆಲಲ್ಲಿ ವರ್ಕ್ ಮಾಡ್ತಿದ್ದೆ, ಬಾಡಿ ಮಾಡಿ ಏನು ಮಾಡ್ತೀಯಾ ಅಂದ್ರು. ಏನೂ ಆನ್ಸರ್ ಇಲ್ಲ ನನ್ನ ಬಾಯಿಂದ. ತುಂಬಾ ಬೇಜಾರಾಯ್ತು ನನಗೆ ಅವತ್ತು. ನೈಟ್ ನಿದ್ದೆ ಬಂದಿಲ್ಲ, ಇನ್ನೂ ನೆನಪಿದೆ. ಏನಕ್ಕಂದ್ರೆ ಇದೆಷ್ಟು ಒಂದು ಮೋರ್ ದೆನ್ 10 ಇಯರ್ ಬ್ಯಾಕ್ ಇನ್ನೂ ನೆನಪಿದೆ ಅಂದ್ರೆ ನಂಗೆ ತುಂಬಾ ಬೇಜಾರಾಗಿತ್ತು. ಅನ್ಕೊಂಡು ಹೌದು, ಏನೋ ಒಂದು ಮಾಡ್ಬೇಕು ಇದಕ್ಕೆ ಆನ್ಸರ್ ಅಂದ್ರೆ ಏನಾದ್ರು ಮಾಡಿ ತೋರಿಸ್ಬೇಕು ಅಂತ. ಬಟ್ ನೆಕ್ಸ್ಟ್ ಡೇ ಏನು ಮಾಡಿದ್ದು ಅಂದ್ರೆ, ನಾನೊಂದು 30 ಕೆಜಿ ಲಿಫ್ಟ್ ಮಾಡ್ತಿದ್ರೆ ನಾನು ಲಿಫ್ಟ್ ಮಾಡಿದ್ದು 40 ಕೆಜಿ. ಏನಕ್ಕಂದ್ರೆ ಅವರಿಗೋಸ್ಕರ. ಆ ಕೋಪ ಇತ್ತು ವರ್ಕೌಟ್ ಮಾಡುವಾಗ, ಓಕೆ ಅವ್ರು ಹಂಗೆ ಹೇಳಿದ್ರಲ್ಲ ಏನಾದ್ರು ಮಾಡ್ಬೇಕಂತ ವರ್ಕೌಟ್ ಜಾಸ್ತಿ ಮಾಡ್ತಾ ಇದ್ದೆ. ನನ್ಗೆ ಯಾರೇ ಏನೇ ಹರ್ಟ್ ಮಾಡಿದ್ರು ಅದನ್ನ ನನ್ನ ತೋರ್ಸ್ಕೊಂಡಂತ ಪರಿಸ್ಥಿತಿಲಿ ಇದ್ದಿಲ್ಲ. ಏನಕ್ಕಂದ್ರೆ ಒಂದು ವೇಟರ್ ಆಗಿದೆ. ಆ ವೇಟರ್ ಆದಾಗ ಒಂದು ಇದಕ್ಕೆ ವ್ಯಾಲ್ಯೂ ಅನ್ನೋದಿರಲ್ಲ. ಎಲ್ಲರೂ ತುಂಬಾ ನಿನ್ನ ಕೆಟ್ಟದಾಗ ನೋಡ್ತಾರೆ, ತುಂಬಾ ಕೆಳಗಿನ ಸ್ಥಾನದಲ್ಲಿ ನೋಡ್ತಾರೆ ವೇಟರ್ ಅಂದ್ರೆ. ಅವಾಗ ನಾನೇನ್ ಮಾಡ್ತಾ ಇದ್ದೆ ಅಂದ್ರೆ, ಅದು ಏನೇ ಕೋಪ, ಏನೇ ಓನರ್ ಬೈಲಿ ಇಲ್ಲ ವೇಟರ್ಗಳು ಜಗಳಗಳಾಗ್ತಾ ಇತ್ತು ಅಂದ್ರೆ ತುಂಬಾ ಸೀನಿಯರ್ಗಳು ಇರ್ತಾ ಇದ್ರು. ನಮ್ಗೆ ಕರೆಕ್ಟಾಗಿ ಬರ್ತಾ ಇದ್ದಿಲ್ಲ ಯಾವ ತರ ವೇಟರ್ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ನನ್ಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದ್ದಿಲ್ಲ. ಅದು ಏನೇ ಕೋಪ ಇದ್ರು ನಾನು ತೋರ್ಸ್ಕೊಂತಿದ್ದೆ ಜಿಮ್ಮಲ್ಲೇನೆ. ಅಂದ್ರೆ 20 ಕೆಜಿ ಲಿಫ್ಟ್ ಮಾಡ್ತಿದ್ರೆ ನಾನು 30 ಕೆಜಿ ಲಿಫ್ಟ್ ಮಾಡ್ತಾ ಇದ್ದೆ. ಆ ಥರ. ಅಂದ್ರೆ ಫುಡ್ ನ್ಯೂಟ್ರಿಷನ್ ಅನ್ನೋದು ಅವಾಗೆಲ್ಲ ಇದ್ದೇ ಇಲ್ಲ. ನಾರ್ಮಲ್ ಒಂದು ರೈಸ್ ಇರ್ಬೋದು, ಏನು ಹೋಟೆಲ್ ಕೊಡ್ತಾರೆ ಅಷ್ಟೇ. ಬಟ್ ಅದನ್ನ ಇಟ್ಕೊಂಡು ಕೂಡ ನಾನು ಆ ಕೋಪ ತೋರಿಸ್ತಾ ಇದ್ದೆ ಜಿಮ್ ಮೇಲೇನೆ. ಬಟ್ ಮನ್ಸಲ್ಲಿ ಒಂದು ಆಸೆ ಇತ್ತು ಏನೋ ಒಂದು ಆಗ್ಬೇಕು ಅಂತ. ಬಟ್ ನನ್ನ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಡೈರೆಕ್ಷನ್. ಅಂದ್ರೆ ಡೈರೆಕ್ಷನ್ ತೋರ್ಸೋರು ಯಾರೂ ಇಲ್ಲ. ಅದೇ ರೀತಿ ನಾನೇ ಅನ್ಕೊಂತಿದ್ದೆ, ಓಕೆ ಹೋಟೆಲಲ್ಲಿ ಬಂದವ್ರು ಕೇಳ್ತಾ ಇದ್ರು, ಓಕೆ ನಿಂಗೊಂದು ಒಳ್ಳೆ ಜಾಬ್ ಕೊಡಿಸ್ತೀನಿ, ನಿಂಗೆ ಕಂಪ್ಯೂಟರ್ ಮಾಡಿದ್ಯಾ ಅಂತ. ಇದೊಂದು 10 ಇಯರ್ ಬ್ಯಾಕ್ ಹೇಳ್ತಾ ಇರ್ತಾನೆ, 10-15 years back, 10, 13, 14 years ಅನ್ಸುತ್ತೆ. ನೀನು ಕಂಪ್ಯೂಟರ್ ಏನಾದರೂ ಮಾಡಿದ್ಯಾ ಅಂತ. ಓಕೆ ಮಾಡಿಲ್ಲ, ಅದಕ್ಕೋಸ್ಕರ ಕಂಪ್ಯೂಟರ್ ಕ್ಲಾಸಿಗೆ ನಾನೇ ಜಾಯ್ನ್ ಆದೆ. ಓಕೆ ಅದೇ ಡೈರೆಕ್ಷನ್ ಅಂತ ನಾನೇ ಅನ್ಕೊಂಡೆ. ಆಮೇಲೆ ಇಂಗ್ಲೀಷ್ ಬರುತ್ತಾ ಅಂತ. ನಾವು ಓದಿರೋದೆಲ್ಲ ಕಂಪ್ಲೀಟ್ ಕನ್ನಡ ಮೀಡಿಯಂ. ನಾ ಹೇಳಿದ್ದೆ, ನಾನು ಅಂಗನವಾಡಿ ಇಲ್ಲ ಕೋಗಿನ ಬೈಲ್ ಸ್ಕೂಲ್ ಓದಿರೋದು ತಪ್ಪು ಅಂತಲ್ಲ, ಬಟ್ ಅಂದ್ರೆ ಅಲ್ಲಿ ಇಂಗ್ಲೀಷಿಗೆ ಅಷ್ಟು ಪ್ರಾಮುಖ್ಯತೆ ಇರಲ್ಲ. ಬಟ್ ನಾನು ಅಗೇನ್ ಹೇಳ್ತಾ ಇರೋದು, ಇವತ್ತು ತುಂಬಾ ಜನ ಕನ್ನಡ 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 ಅಂತಾರೆ. ಕನ್ನಡ ಬೇಕೇ ಬೇಕು, ಅದು ನಮ್ಮ ಲ್ಯಾಂಗ್ವೇಜ್. ಬಟ್ ಇಂಗ್ಲೀಷ್ ಬೇಕೇ ಬೇಕು. ಏನಕ್ಕಂದ್ರೆ ನೀವು ಒಂದು ನಿಮ್ಮ ಪ್ಲೇಸಲ್ಲಿ ಇದ್ದಾಗ ನಿಮ್ಗೆ ಓಕೆ, ನಿಮ್ಮ ಲ್ಯಾಂಗ್ವೇಜ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅದನ್ನ ಬಿಟ್ಟು ನೀವು ಹೊರಗಡೆ ಹೋದಾಗ ಇಂಗ್ಲೀಷ್ ಬೇಕೇ ಬೇಕು. ಇಂಗ್ಲೀಷು ನೀವು ವ್ಯವಹಾರಿಕವಾಗಿ ಇಲ್ಲ ನೀವು ಬಿಸ್ನೆಸ್ ಏನೇ ಇಂಪ್ರೂವ್ಮೆಂಟ್ ಬೇಕಾದ್ರೂ ಇಂಗ್ಲೀಷ್ ಬೇಕಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅವಾಗ ಬಂದವ್ರು ಹೇಳ್ತಾ ಇದ್ರು, ಓಕೆ ಚೆನ್ನಾಗಿದೆಯಾ, ಈ ತರ ಹೋಟೆಲಲ್ಲಿ ಏನೋ ವರ್ಕ್ ಮಾಡ್ತೀಯ, 5 ಸ್ಟಾರ್ ಹೋಟೆಲಲ್ಲಿ ಹೋಗು, ಅಲ್ಲಿ ನಿಂಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ನಾನು ಗೋಲ್ ಫಿಕ್ಸ್ ಮಾಡ್ಕೊಂಡು, ಓಕೆ ನನ್ನ ನೆಕ್ಸ್ಟ್ ಗೋಲು 5 ಸ್ಟಾರ್ ಹೋಟೆಲ್ ವರ್ಕ್ ಮಾಡೋಣ ಅಂತ.